ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ಜಾತ್ರೆನಲ್ಲಿದ್ದೀವಿ. ಈಗಾಗಲೇ ನೀವು ಡಾಕ್ಟರ್ ರಾಹುಲ್ ಅವರ ಚಪ್ಪರದಲ್ಲಿರುವಂತಹ ಎತ್ತುಗಳನ್ನ ನೋಡಿದ್ದೀರಾ. ಇವತ್ತು ಸಾಕಷ್ಟು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಡಾಕ್ಟರ್ ರಾಹುಲ್ ಅವರು ನಿಮ್ಮ ಮುಂದೆ ಬಂದಿದ್ದಾರೆ. ಸೊ ಬನ್ನಿ ಕೇಳೋಣ ಏನೆಲ್ಲ ಮಾಹಿತಿಯನ್ನ ಇವತ್ತು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾರೆ ಅಂತ. ಸರ್ ನಮಸ್ತೆ.
ನಮಸ್ತೆ.
ಈಗಾಗಲೇ ನೀವು baby ಬೆಟ್ಟದಲ್ಲಿ ಕಟ್ಟಿರುವಂತಹ ನಿಮ್ಮ ಚಪ್ಪರದಲ್ಲಿರುವಂತಹ ಎತ್ತುಗಳನ್ನ ತೋರಿಸಿದ್ರಿ. ತುಂಬಾ ಜನ ಇಷ್ಟಪಟ್ಟಿದ್ದಾರೆ, ತುಂಬಾ ಒಳ್ಳೊಳ್ಳೆ ರೀತಿಯಾದಂತಹ ಕಮೆಂಟ್ಸ್ ಅನ್ನ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಎತ್ತುಗಳು, ತುಂಬಾ ಚೆನ್ನಾಗಿ ಸಾಕಿದ್ದಾರೆ ಅಂತ. ಇವತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದಾಗಿ ಈ ಒಂದು baby ಬೆಟ್ಟದ ವಿಶೇಷತೆನೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಆಸ್ಥಾನದಲ್ಲಿದ್ದಂತಹ ರಾಮೇಶ್ವರ ಮಹಾಯೋಗಿಗಳು ಅಲ್ಲಿ ಶಿವಲಿಂಗವನ್ನ ಪೂಜೆಯನ್ನ ಮಾಡ್ತಿರ್ತಾರಂತೆ. ಅವರಿಗೆ ಬಳುವಳಿಯಾಗಿ 1600 ಎಕರೆಯನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಂತಹ ಜಾಗವೇ ಈ baby ಬೆಟ್ಟ. ಈ baby ಬೆಟ್ಟಕ್ಕೆ baby ಬೆಟ್ಟ ಅಂತ ಏನಕ್ಕಪ್ಪ ಹೆಸರು ಬಂತು ಅಂದ್ರೆ, ಡಂಬಾಸುರ ಅನ್ನೋ ಒಬ್ಬ ರಾಕ್ಷಸ ಇಲ್ಲಿ ವಾಸ ಮಾಡ್ತಿದ್ದಂತೆ. ಅವನು ಮಗುವಿನ ರೂಪವನ್ನ ತಾಳಿ ಇಲ್ಲಿ ವಾಸ ಮಾಡ್ತಿದ್ದಾಗ ಯಾರಾದ್ರೂ ಮನುಷ್ಯರು ಎತ್ಕೊಳ್ಳೋಕೆ ಮಗು ಅಂತ ಹೇಳಿ ಹೋದಂತ ಪಕ್ಷದಲ್ಲಿ ಅವ್ರನ್ನ ಸಾಯಿಸುವಂತಹ ಒಂದು ಗುಣವನ್ನ ಅವನು ಇಟ್ಕೊಂಡಿದ್ನಂತೆ. ಆ ಒಂದು ರಾಜನ ಆ ಒಂದು ರಾಕ್ಷಸನ ಸ್ಥಿತಿಯನ್ನ ಜನರೆಲ್ಲ ನೋಡಿ ಬೇಸತ್ತು ಏನು ನಾರಾಯಣ ದೇವ್ರ ಹತ್ರ ಹೋಗಿ ಕೇಳ್ಕೊಡ್ತಾರಂತೆ, ನಾವ್ ಏನಪ್ಪ ಮಾಡೋದು ಅಂತ ಕೇಳ್ಕೊಂಡಾಗ ಯಾವುದು ಶ್ರೀಮನ್ ನಾರಾಯಣ ದೇವರು ಲಕ್ಷ್ಮೀ ದೇವಿಯನ್ನ ಕಳಿಸಿ, ಲಕ್ಷ್ಮೀ ದೇವಿ ಸಹ ಹೋಗಿ ಆ ಒಂದು ಮಗುವನ್ನ ಎತ್ಕೊಂಡಂತ ಪಕ್ಷದಲ್ಲಿ ಆ ಮಗು ಮತ್ತೆ ರಾಕ್ಷಸ ರೂಪವನ್ನು ತಾಳಿ ಕೊಲ್ಲಕ್ಕೆ ಬಂದಾಗ ಆ ರಾಕ್ಷಸನನ್ನ ಲಕ್ಷ್ಮೀ ದೇವಿ ಸಂಹಾರ ಮಾಡ್ತಾಳಂತೆ. ಇದನ್ನ ಕೇಳಿದಂತಹ ಬ್ರಿಟಿಷರು ಇದನ್ನ ಗೆಜೆಟ್ ಅಲ್ಲೂ ಪಾಸ್ ಮಾಡಿ baby ಬೆಟ್ಟ ಏನು ಆ ಮಗು ರೂಪವನ್ನ ತಾಳ್ದಿದ್ದಂತ ರಾಕ್ಷಸನ ಆ ಒಂದು ಇದನ್ನ ಏನು ಇತಿಹಾಸವನ್ನ ಕೇಳಿ ಇದಕ್ಕೆ baby ಬೆಟ್ಟ ಅಂತ ಹೇಳಿ ಹೆಸರನ್ನ ಕೊಡ್ತಾರಂತೆ. ಅದೇ ರೀತಿ ಇದನ್ನ ಉಪನಿಷತ್ಗಳಲ್ಲಿ ಇದರ ಬಗ್ಗೆ ಒಂದು ಉಲ್ಲೇಖವೂ ಸಹ ಇದೆ. ಯಾವುದಾದ್ರೂ ಇದನ್ನ ತಂದು ಇಲ್ಲಿ ಅಂಗವಿಕಲ ಎತ್ತುಗಳು ಸರಿ ಹೋಗುವಂತಹ ಒಂದು ಗುಣವನ್ನು ಸಹ ಈ baby ಬೆಟ್ಟ ಹೊಂದಿದೆ ಅಂತ ಹೇಳಿ ಸುಮಾರು ಉಪನಿಷತ್ಗಳು ಸಹ ಇದರ ಬಗ್ಗೆ ಬರಿಬೇಕಾದ್ರೆ ಹೇಳ್ತಾ ಹೋಗ್ತಾರೆ. ಇದನ್ನ ಮುಂದುವರೆದಂತ ಪಕ್ಷದಲ್ಲಿ ಬಂದಂಥವ್ರು ಚಾಮರಾಜೇಂದ್ರ ಒಡೆಯರು. ಅವರು ಈ ಒಂದು baby ಬೆಟ್ಟದ ಉಸ್ತುವಾರಿಯನ್ನ ವಹಿಸಿ ಇವ್ರು ನಡ್ಸ್ಕೊಂಡು ಬರ್ತಿದ್ರಂತೆ. 1972ರಲ್ಲಿ ಇದು ಮುಜರಾಯಿ ಇಲಾಖೆಗೆ ಸೇರ್ತದೆ. ಅನಂತರ ಬಂದಂಥವ್ರು ಪುಟ್ಟಣ್ಣಯ್ಯವ್ರು ಇರ್ಬೋದು. ಇದರಲ್ಲಿ ರೈತರಿಗೆ 5 ಗ್ರಾಂ ಚಿನ್ನವನ್ನ ಕೊಟ್ಟು ಈ ಒಂದು ತಳಿಯನ್ನ ಸಾಕಬೇಕು ಅಂತೇಳಿ ಉತ್ತೇಜನವನ್ನು ಕೊಟ್ಟು ಇಡೀ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಜಾತ್ರೆ ಇದೆ, ಅದು baby ಬೆಟ್ಟದ ಜಾತ್ರೆ. ಅದನ್ನ ನಡ್ಕೊಂಡು ಬಂದಂತ ಪಕ್ಷದಲ್ಲಿ ಇವತ್ತು ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರ ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಮೊದಲನೇ ಜಾತ್ರೆ. ಅವರು ಸಹ ತುಂಬಾ ದೊಡ್ಡ ಮಟ್ಟಕ್ಕೆ ಮಾಡಿ ಎಲ್ಲಾ ಸೌಲಭ್ಯಗಳನ್ನು ಸಹ ಕೊಟ್ಟು ಇಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ, ಇದೇ ಪ್ರಪ್ರಥಮ ಬಾರಿಗೆ ಗ್ರಾಮೀಣ ಸೊಗಡಿನ hallikar danagalajatre ಅಂತ ಹೇಳಿ ಆ ಒಂದು ಟೈಟಲ್ ಕಾರ್ಡ್ ಅನ್ನ ಕೊಟ್ಟು ಮಾಡ್ತಿದ್ದಾರೆ. ನಮಗೂ ಸಹ ಖುಷಿ ಆಗ್ತದೆ. hallikar ತಳಿ ಸಾಕ್ತಾ ಇರತಕ್ಕಂಥ hallikar ತಳಿ ಉಳಿಸ್ಬೇಕು ಅಂತ ಹೇಳಿ ಮಾಡ್ತಾ ಇದೀವಿ. hallikar danagalajatre ಅಂತ ಕೇಳಿ ನಮಗೂ ಖುಷಿ ಆಯ್ತು. ನಾವು ಸಹ 5 ಜೊತೆ ಎತ್ತುಗಳನ್ನ ತಗೊಬಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಎಲ್ಲರೂ ಸಹ ಈ ಒಂದು hallikar ತಳಿಯನ್ನ ಬೆಳೆಸುವಂತಾಗ್ಲಿ ಅಂತ ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ.
ಸೊ ಆ್ಯಕ್ಚುಲಿ ಏನು ಅಂತಂದರೆ ನನಗೂ ಒಂದು ಡೌಟ್ ಇತ್ತು, ಏನಿದು baby ಬೆಟ್ಟ, ಒಂಥರ ಡಿಫ್ರೆಂಟ್ ಆಗಿದೆ baby ಬೆಟ್ಟ ಅಂತ. ಆ್ಯಕ್ಚುಲಿ ನಾನು ತಿಳ್ಕೊಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ನೀವು ಹೇಳಿದ್ದು ತುಂಬ ಖುಷಿ ಆಯಿತು. ಅಂದರೆ baby ಬೆಟ್ಟ ಅಂತ ಎಲ್ರಿಗೂ ಗೊತ್ತಿತ್ತು, ಬಟ್ ಅದರ ಹಿನ್ನೆಲೆ ಏನು ಅಂತ ಖಂಡಿತವಾಗ್ಲೂ ಯಾರಿಗೂ ಗೊತ್ತಿರಲಿಲ್ಲ ಅಂತ ಅನ್ಸುತ್ತೆ. ಸೊ ಯಾಕೆ ಈ ಒಂದು ಬೆಟ್ಟಕ್ಕೆ baby ಬೆಟ್ಟ ಅನ್ನುವಂತಹ ಒಂದು ಹೆಸರು ಬಂತು ಅಂತ ರಾಹುಲ್ ಅವರು ತುಂಬ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಖಂಡಿತ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಒಂದು baby ಬೆಟ್ಟ ಜಾತ್ರೆ ಏನಿದೆ ಈ ಸಲ ತುಂಬಾ ಅದ್ದೂರಿಯಾಗಿ ತುಂಬಾ ವಿಜೃಂಭಣೆಯಾಗಿ ನಡೆದಿದೆ. ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರ ಸಾರಥ್ಯದಲ್ಲಿ ತುಂಬಾ ಚೆನ್ನಾಗಿ ಈ ಒಂದು ಜಾತ್ರಾ ಮಹೋತ್ಸವ ಈ ಒಂದು ಜಾತ್ರೆ ನಡೆದಿದೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಸೌಲಭ್ಯಗಳಿಗೆ ಕೊರತೆ ಆಗದಿರೋ ಹಾಗೆ ಎಲ್ಲಾ ಸೌಲಭ್ಯಗಳನ್ನು ಕೂಡ ಈ ಒಂದು ಜಾತ್ರೆಯಲ್ಲಿ ರೈತರಿಗೆ ದರ್ಶನ್ ಪುಟ್ಟಣ್ಣಯ್ಯ ಸರ್ ಅವರು ಒದಗಿಸಿದ್ರು. ನಾನು ಹೀಗೆ ವಿಡಿಯೋ ಕಂಟೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪ್ರತಿಯೊಬ್ಬರ ರೈತರ ಬಾಯಿನಲ್ಲೂ ಬರ್ತಾ ಇದ್ದಿದ್ದೆ, ಈ ಸಲ ಜಾತ್ರೆ ತುಂಬಾ ಚೆನ್ನಾಗಿದೆ, ಪ್ರತಿಯೊಂದು ಸೌಲಭ್ಯನೂ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ. ಹೌದು ಹೌದು,
ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ ರೈತರಿಗೆ ಪ್ರತಿದಿನ ಊಟದ ವ್ಯವಸ್ಥೆಯನ್ನ ಮಾಡಿದ್ರು ಅಂತ ಹೇಳ್ತಾ ಇದ್ರು.
ಮಾಡಿದ್ದಾರೆ. ಹೌದು
ಸೊ ಇದು ಕೂಡ ರೈತರಿಗೆ ಒಂದ್ ರೀತಿ ತುಂಬಾ ಖುಷಿಯಾಗಿದೆ. ಸೊ ತುಂಬಾ ಅದ್ಧೂರಿಯಾಗಿ ನಡೆದಂತಹ ಒಂದು ಜಾತ್ರೆ ಅಂತಾನೆ ಹೇಳ್ಬೇಕು.
ಹೌದು ಹೌದು.
ಸೊ ಅದರಲ್ಲಿ ನೀವು ಕೂಡ ನಿಮ್ಮ ಎತ್ತುಗಳು ಕೂಡ ತುಂಬಾ ಚೆನ್ನಾಗಿರುವಂತ ಎತ್ತುಗಳನ್ನ ನೀವು ಜಾತ್ರೆನಲ್ಲಿ ಹಾಕಿದ್ರಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ.
ಬಂದ್ರಾ?
ಸೊ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ಸಾಕಷ್ಟು ವಿಚಾರಗಳನ್ನ ರಾಹುಲ್ ಅವರು ನಿಮ್ಮ ಮುಂದೆ ಹೇಳೋದು ಬಾಕಿ ಇದೆ. ತುಂಬಾ ವಿಚಾರಧಾರೆಗಳನ್ನ ನಿಮ್ ಮುಂದೆ ಹೇಳ್ಬೇಕು ಅಂತ ರಾಹುಲ್ ಅವರು ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಹಾಗಾದ್ರೆ ನೀವು ಮುಂದಿನ ವಿಡಿಯೋವರೆಗೂ ವೆಯ್ಟ್ ಮಾಡ್ಬೇಕಾಗುತ್ತೆ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದೀನಿ. Keep watching Karnataka Madhyama. Take care, bye bye.